ಫಸ್ಟ್ ಟೈಮ್ ಮಾಡಕಂತೀವಿ ಅನ್ಸುತ್ತ ನಮ್ಮ ಮನ್ಯಾಗ.
ಕುಂದ್ರಮ್ಮ, ಕೈ ಕಟ್ಟು.
ನಾವ ಬಾಳ ಇಷ್ಟ ಪಡೋದ್ರಿ, ತೋರ್ಸ್ಕಿನಲ್ಲ ಅವ್ರು ತೋರ್ಸ್.
ಮಿಸ್ಟೇಕ್ ಇದ್ರೆ ಬೈಬೇಡ್ರಿ.
ಹೌದ್ರಿ.
ಮಾಡ್ತಿದ್ದಾಳ.
ಇವು ನಾವಿಬ್ರು ಜಗಳಾಡಿವಂತಾರಲ್ಲ, ಅದಕ್ಕೊಂದ್ ಕ್ಲಾರಿಟಿ.
ಒಂದು ಸರ್ಪ್ರೈಸ್ ಗೈಸ್. ಗೈಸ್ ಬನ್ನಿ ಗೈಸ್, ಓಪನ್ ಮಾಡ್ತಿದ್ದಾರೆ ಇವಾಗ.
ಎದೆಯಲಿ ನೀನಿದ್ದರೆ ಎದೆಯಲಿ ಸಡಗರ ನಿನ್ನ ನಗು.
ಗೈಸ್ ನೋಡ್ರಿ, ಇವತ್ತು ಸಂಕ್ರಾಂತಿ ಅಲ್ವಾ, ಸೊ ಮಕ್ಕಳಿಗೆ ಆಯಸ್ಸು ಮತ್ತೆ ಐಶ್ವರ್ಯ ವೃದ್ಧಿ ಆಗಲಿ ಅಂತ ನಮ್ಮ ರೇಷ್ಮಾ ಅವರು ಕೃಷ್ವಿಗೆ.
ದೃಷ್ಟಿ ಯಾವತ್ತು ಒಳ್ಳೇದಾಗಂತ.
ಬಾ ಬಾ ಬಾ, ಫಸ್ಟ್ ಟೈಮ್ ಮಾಡಕಂತೀವಿ ಅನ್ಸುತ್ತ ನಮ್ಮ ಮನ್ಯಾಗ ಇದನ್ನ.
ಮಾಡಕತ್ತೀವಿ.
ಹೌದು, ಚಂದ ಕಾಣಕಂತೀರಿ ಇಬ್ರು.
ಈ ಚಂದ ಕಾಣಕತ್ತಿ ಅಂತ thanks ಹೇಳಪ್ಪಜಿ.
ಗೈಸ್ ಅವಾಗ್ಲೇ ಈಕಿ ಚಟಪಟ ಕಿಟಪಟ ಹಚ್ಚೇ ಬಿಟ್ಟಾಳ.
ಸಾವು ಇನ್ನೊಂದು ಮಾಡ್ತೀಯ ಸಾವು?
ಹಾ, ನೀನೇ ಯಾವ ತರ ಮಾಡ್ತಾರ ಅಂತ ಗೊತ್ತಿಲ್ಲ. ನಮ್ ರೇಷ್ಮಾ ಏನೋ ವಿಡಿಯೋದಾಗ ನೋಡ್ಕೊಂಡಾಳ ಅಂತ.
ಈ ಸಾವು ಈಗಿನ ಹಿಡ್ಕ ಸೇರ್.
ಈಕಿನ ಹಿಡ್ಕೊಂಡ್ ಇದನ್ನ ಕಾಪಾಡ ಅಂತಾಳ ಆಕಿ.
ಹಾ, ಕುಂದ್ರಮ್ಮ ಅಲ್ಲಿ.
ಅಲ್ಲೇ ಕುಂದ್ರ ಕೃಷಿ.
ಏ ಶಾಣಿಕೆ ಹೆಂಗ್ ಕುಂದಿರ್ತಾವಳ ಈಗ.
ವಾವ್.
ಸುಮ್ ಕುಂದ್ರಮ್ಮ, ಕೈ ಕಟ್ಟು.
ಹ್ಮ್.
ಹಾಡಾಡು, ಹಂಗೆ ಹಾಡಾಡು.
ಏ
ಮಮ್ಮಿ ಕೈ ಕಟ್ಟು. ಮಮ್ಮಿ ಡ್ರೆಸ್ ಸೀದಾ ಮಾಡ್ಕೊಮ್ಮ ಬಂಗಾರಿ.
ಜ್ಯೋತಿ ವಾಯ್ಸ್ ಇದ್ರಾಗ ಯಾಕೋ ಒಳಗ್ ಕೇಳ್ಸತ್ತ ಅನ್ಸತ್ರಿ, ಚೀರ್ತಾಳೆ ಇಲ್ಲಿ. ಎಷ್ಟು ಕ್ಯೂಟ್ ಕಾಣಕತೈತ್ ನೋಡ್ರಿ. ಸಾವಿತ್ರಿ ನೋಡಿ, ಏನ್ ಈ ತರ ವಿಡಿಯೋ ಮಾಡೋದ್ ನೋಡಿ ಅಲ್ಲ, ಈಗ ಇನ್ಸ್ಟಾಗ್ರಾಮ್ ಫುಲ್ ಟ್ರೆಂಡಿಂಗ್ ನೋಡ್ರಿ. ಏನೇನ್ ಇಟ್ಟಿದ್ದಾಳ ಅಂತ ತೋರಿಸ್ತೀನಿ ಬರ್ರಿ. ಇದೇನ್ರಿ ಇದು? ಬಾರೆಕಾಯಿ ಮತ್ತೆ
ಮರೆಕಾಯಿ ಇವೆಲ್ಲ ಸ್ವಲ್ಪ ಎಳ್ಳು ಸಕ್ಕರೆ ಎಲ್ಲ ಹಾಕಿನಿ.
ಎಲ್ಲಿ ವಿಡಿಯೋದಾಗ ನೋಡಿದ್ದೇನ?
ಹಾ, ತಲೆ ಮೇಲೆ ಹಾಕ್ಬೇಕು. ಹಾ, ವಿಡಿಯೋ.
ಅದು ಸೇರಿ.
ಅವಾಗ ಒಂದ್ಸಲ ಸುಜಾತಕ್ಕ ಮಾಡಿದ್ರು ಆರ್ಯ.
ಮಾಡ್ತೀರಾ?
ಫುಲ್ ಪ್ರಿಪ್ರೇಷನ್ ಮಾಡ್ಕೊಂಡ್.
ತಡಿ ಕೃಷ್ಣ. ಇಲ್ಲ ಮಮ್ಮಿ, ಏನಲ್ಲ ದೀಪ.
To you. Happy birthday to you. Happy birthday.
Guys, ಅವ್ರ ಮಮ್ಮಿ ಇಲ್ಲಿ ಈಗ ಡಿಪ್ಪಟ್ ನಚ್ಚಕಂತಾಳ. ಹಾಕಿ ಅಂಜಿಕೆಂದ ಅಲ್ಲಿ ಗೊಡುಗ ಕಾಣವಲ್.
ಏ ಕಳಿ ಬಾ.
ಏನ್ ಮಾಡಲ್ಲ ಬಾ. ಅದು ದೀಪ ಹಚ್ಚಕಂತಾಳ್ರಿ ಅವ್ರ ಮಮ್ಮಿ.
ಮಮ್ಮಿ the ಮಾಡ್ತಾ ಇರ್ಬೇಕು.
ದಮ್ ಹತ್ತಿದಂಗ್ ಆಗೈತಿ ಬಿಡ ಅವೆಲ್ಲ.
ಏನ್ ನೀವಿಬ್ರು ಏನು ಜಗಳ ಆಡಿರೇನು ಬಂದೆಲ್ಲ ಅನ್ನಕಂತಾರಲ್ಲ, ನೀನ ಹಾಕಿ ಇಷ್ಟ ಪಡಲ್ಲ ಅಂತಲ್ಲ ನೀವ್.
ಇನ್ಸ್ಟಾಗ್ರಾಮ್ನಾಗ ಯವ್ವ ನಾವ ಬೆಸ್ಟ್.
ನಾವ ಬಾಳ ಇಷ್ಟ ಪಡೋದ್ರಿ, ತೋರ್ಸ್ಕಿನಲ್ಲ ಅವ್ರು ತೋರ್ಸ್ತಾರಂತ ಹೇಳಕತ್ತಿಲ್ಲ. ಇವ ಇದು ಬತ್ತ ಒಂದೇ ಒಂದ್ ನಿಮಿಷ ಬರ್ರಿ, ಯಾರ್ ಹತ್ತಿಸ್ರಿ?
ಆ ದೀಪ ಹಚ್ಚಿ ಹೆಂಗಿಟ್ಟು ನೋಡ, ಗುಮಟಿ ಗುಮಟಿ ಮಾಡಿದ್ರಿ ಯಾವಾಗ ಹತ್ತವ?
ಏನಪ್ಪಿ?
ಅವ ಹಂಗ ದಪ್ಪ ಮಾಡ್ಬಾರ್ದು ಮುಂದೆ ತುದಿನ.
ದಮ್ ಹತ್ತಿಬಿಟ್ಟೈತಿ. ಇವ.
ಏ ಕಳಿ.
ಇಷ್ಟಕ್ಕ ದಮ್ಮತೈತಿ ಗೈಸ್, ಇಷ್ಟೇ ಮಾಡಿ ದಮ್ಮತೈತಿ.
ಏ ಕಳಿ.
ಹಿಂಗ ಮೆಟ್ಲು ಇರೋದು, ಈಕಿನ ಹಿಡ್ಕೊಂಬಿರೋದು.
ಹ್ಮ್ ಬಾ ಕೃಷು, ಆದ್ ಬಾ ಕೃಷು, ಅಚ್ಚಲ್ ಬಾ, ಡಮ್ ಅಚ್ಚಲ್ ಬಾ,
ಹೋಗ್ ಸ್ವಲ್ಪ ತಗೊಂಡ್ ತೆಗೆದು ಈ ಕಡೆ ಬರ್ತೀನಿ. ಜೊತೆ ಇಬ್ರು ಕಾಣ್ತೀವಿಲ್ಲ ಈ ಸಲ.
ಬಾ ಅಚ್ಚಲ್ ಬಾ ಕೃಷು.
ಜಲ್ದಿ ಬಾ, ಜಲ್ದಿ, ಕಮ್ ಫಾಸ್ಟ್.
ಅವ್ರ ಮಮ್ಮಿ ಏನೋ ಫಸ್ಟ್ ಟೈಮ್ ಮಾಡಕಂತಾಳ ಗೈಸ್, ಮತ್ತೆ ಮಿಸ್ಟೇಕ್ ಇದ್ರೆ ಬೈಬೇಡ್ರಿ.
ಹೌದ್ರಿ, ನಾವು ಸ್ವಲ್ಪ ಪೂಜೆ ಗೀಜೆ ಎಲ್ಲ
ಅಲ್ಲ ಕಡಿಮೆ, ಪೂರ್ತಿ ಕಡಿಮೆ, ಸ್ವಲ್ಪ ಅಲ್ಲ.
ಒಪ್ಪಿಗೆ ಅಂತೇಳಿ ಅಂದ್ರ ನಂಬಿಕೆ ಐತಿ, ಬಟ್ ಏನಂದ್ರ ಪೂಜೆ ಮಾಡಲ್ಲ.
ಇಲ್ಲ ಸ್ವಲ್ಪ ಅದನ್ನಪ್ಪ ಅಲ್ಲ ಒಂದ್ ನಿಮಿಷ ಅಕ್ಕ.
ಓವರ್ ನಂಬಿಕೆ ಇಲ್ಲ.
ಅದು ಕೈ ಮುಗಿ ಮಮ್ಮಿ, ಲಡ್ಡು
ಕೈ ಮುಗಿ.
ಅಬ್ಬಬ್ಬ, ಬಂಗಾರ ಚೀಲ ಹಾಕ್ಯಂದಾಳ ಈಕಿ.
ನಗು ನಗು.
ಕೈ ಕಟ್ಟಮ್ಮ.
ಹಾ, ಹಚ್ಚುತ್ತೆ. ಹಚ್ ಹಚ್ ಹಚ್ಚಿರಿ ಸ್ವಲ್ಪ ಜಲ್ದಿ. ಹಾ, ಈ ಕಡೆ ಸ್ವಲ್ಪ ಹಚ್ಚಿರಿ.
ಅಮ್ಮ ಕೊಡು,
ಅಮ್ಮ ಕೊಡ್ರಿ.
ಕೈ ಕಟ್ಟು ಮಮ್ಮಿ.
ಏನಪ್ಪ
ಅದೇ ಬಂಗಾರ ಸರಿ ಯಾರಕ್ಕಿರ ಸಾವಿತ್ರಿದನ
ಸ್ಟಾರ್ಟ್ ಮಾಡನ್ರ? ಹಾಕನ್ರ ಇವು? ತಡೀಲಿ, ಆರತಿ
ಆಕಿ ತಲೆ ಕೆರ್ಕಣ.
ಸಮಡ್ಕೊಂಡ್ ಬೇಡ್ಕೊಂಡ್ ಹಾಕಪ್ಪ, ಹೆಂಗ ಹಾಕ್ಬೇಡ.
ಕೃಷಿ ನಮಸ್ಕಾರ ಮಾಡ್ಕೆ.
ತಡಿ ತಡಿ ರೇ.
ತಡಿ, ನಮಸ್ಕಾರ ಮಾಡು, ನಮಸ್ಕಾರ ಮಾಡ್ಕೆ.
ಹಾ
ಆರತಿ ಮುಟ್ಟಿ, ಆರತಿ ಮುಟ್ಟಿ.
ಜೇಜಿ ಮಾಡು, ಜೇಜಿ ಮಾಡು.
ಸ್ಟಾರ್ಟ್.
ಕೃಷಿ ಅಲ್ಲೋಡ, ಅಲ್ಲಿ ಜ್ಯೋತಿ ಚಿಕ್ಕಿ ನೋಡಿ.
ವಿಡಿಯೋಕಂತ ಮಾಡ್ತಿಲ್ಲ ಗೈಸ್, ರೇಷ್ಮಾ ಆಕಿ ಮಾಡ್ತಿದ್ದಾಳ. ನಮ್ Krishvi ಒಳ್ಳೇದಾಗ್ಲಿ ಅಂತ ಹೇಳಿ.
ಅಲ್ಲೋಡು ಕೃಷಿ, ಜ್ಯೋತಿ ನೋಡು.
ಅದ್ ನೋಡು ಸ್ಮೈಲ್ ಮಾಡೋದು, ಫುಲ್ ಖುಷಿ ಅದಾಳಲ್ಲ ಎಲ್ಲ. ಇವಾಗ ಏನ್ ಬೇಕನ ಹ್ಞೂ ಅನ್ನಕುಂತಾಳ, ಮಾಡಿಸ್ಕೊಳಕಂತಾಳ.
ಹೌದು, ಮಾಡಕಂತಿದ್ದ.
ನೋಡಿಗ ಬಂತು ಬರಕಂತಿ ಹುಳ
Mood depend upon mood guys ಹಾಕಿದೆ.
ಏನಾಯ್ತು ಜ್ಯೋತಿ? ಸ್ವಲ್ಪ ಕುಂದ್ರಲ್ಲ.
ಬರಕಂತಿ.
ಕುಂದ್ರ ಪಾಪ ಗೈಸ್, ಹಾಕಿ ಮೊನ್ಕಾಲಿಂದ ಕುಂತು ಸಾಕಾಯ್ತು,
ತಡಿ ಸ್ವಲ್ಪ ವಿಡಿಯೋ ಕಟ್ ಮಾಡ್ತನ.
ಇದಕ್ಕೆ ಇತ್ತೀಚೆಗೆ ಹಿಂಗ್ ಕುಂದ್ರಕ್ಕಾಗಲ್ಲ, ಬಗ್ಗಕ್ಕಾಗಲ್ಲ.
ಸುಸ್ತಾಗುತ್ತ. ಆಯ್ತು, ಇನ್ಮೇಲೆ ಮುದುಕಾದೆ ನೀನು.
ಇವು ನಾವಿಬ್ರು ಜಗಳ ಆಡಿವಂತಾರಲ್ಲ, ಅದಕ್ಕೊಂದ್ ಕ್ಲಾರಿಟಿ ದೊಡ್ಡ ವಿಡಿಯೋ ಮಾಡ್ಬಿಡ್ತೀರಿ. ನಾವ್ ಫಸ್ಟ್ ಇಂದ ಹೆಂಗಿದ್ವಿ
ಅವಲ್ಲೇ ಮಾಡಮ್ಮ ಅಲ್ಲೇ.
ದೊಡ್ಡ ಕ್ಲಾರಿಟಿ ಎಲ್ಲ ಡಿವೋರ್ಸ್ ಆಗಿಂದ.
ಇಲ್ಲ ಗೈಸ್, ನಾವ್ ಒಟ್ಟ ಗುದ್ದಾಡಂಗಿಲ್ಲ, ಅವ್ರಿಗೆ ಗೊತ್ತಾಗ.
ಹಂಗಲ್ಲ, ಅಂದ್ರ ಗೊತ್ತಾಗಲ್ಲಲ್ಲ ಅವ್ರಿಗೆ, ಹೆಂಗ ಅನಿಸ್ಬಿಡ್ತ ವಿಡಿಯೋದಾಗ ನೋಡಿ.
ಅಂದ್ರ ರೇಷ್ಮಾ ಕ್ರಿಶ್ವಿದ್ರಾಗ ಇರ್ತಾಳ, ಬಿಸಿ ಆಗ್ಬಿಡ್ತಾಳಲ್ಲ.
ಬಟ್ ನನಗಂದ್ರ ಕೃಷಿ ಇದ್ರಾಗೆ ಇರ್ತೀನಿ.
ನಾವು ನಮ್ಮ
ನನಗ್ ಮೊದ್ಲ ಈಕಿ ಸರಿಯಾಗಿ ಊಟ ಮಾಡಿಸ್ಬೇಕು, ಕರೆಕ್ಟ್ ಇರ್ಬೇಕಂತ ನಂದ್ ಅದ್ರೊಳಗ ಆಗಿರ್ತೀನಿ. ಅವ್ರ ಅಷ್ಟ ಮೂವರ್ ಜೊತೆಗೆ ಇರ್ತಾರೆ. ಇಲ್ಲಂದ್ರ ನಾನೆಲ್ಲಿ ಜಾಸ್ತಿ ಮಾತಾಡಂಗಿಲ್ಲ ಅಲ್ಲ.
ಮಾತೇ ಮಾಡಲ್ಲ ಗೈಸ್ ಆಕಿ.
ಹಂಗಲ್ಲ, ಮಾತಾಡ್ತೀನಿ ಸ್ವಲ್ಪ, ಅಂದ್ರ ಹಂಗ ಮಾತಾಡ್ಬೇಕು ಹಿಂಗ ಮಾತಾಡ್ಬೇಕು ಅಂತ
ನಿನ್ಗಾಗ್ತಾಳ.
ಆಯ್ತಕ್ಕ ಮಾಡ್ರಿ.
ಹಾ, ಆತತ್ನಿರಿ ತಡಿ. ನಮಸ್ಕಾರ ಮಾಡ್ಬಿಡಪ್ಪಾಜಿ ಒಂದ್ಸಲ ಎಲ್ಲರಿಗೂ ಕೊಡ್ತೀನಿ.
ಬಾ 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 ಅಂತ ಬಾಳೆಹಣ್ಣಿಗೆ.
ಚಂದ ಇದು ಬೆಡ್
ಸಖತ್ತಾಗೈತವು, ಬಿಟ್ಬಿಡ್ರಿ ಈಗ.
ಬಿಟ್ಟು.
ಇದು ನೋಡ, ಕೋತಿ ಮರಿ ಬಾಳೆಹಣ್ಣು ತಿನ್ನಕ್ಕ ಕಾಯಕಂತೈತಿ.
ತಿನ್ನಲ್ಲ, ಅದನ್ನ ಸುಲಿಯೋದೊಂದೇ ಮಜಾ.
ತಿನ್ನಲ್ಲ.
ಇದಕ್ಕೆ ಎದಕ್ ಸುಲಿಬೇಕಿದ್ರ ಸಲುವಾಗಿ.
ಮಮ್ಮಿ ನಗು ಮಮ್ಮಿ.
ನಂಗ್ ಕೊಡ್ರಿ.
ತಿನ್ಬಿಡು ನೀನು. ನಗತ್ ಕ್ರಿಶ್, ಕೈ ಮುಗಿ ಕ್ರಿಶ್. ಹಿಂಗ ಹಿಂಗ್ ಮಾಡಿ, ಹಿಂಗ್ ಕಣ್ಣು ಮುಚ್ಕೊಂಡ್ ನಗುತ್ತೀರಿ, ನಗುತ್ತೀರಿ ಕಣ್ಣು ಮುಚ್ಕೊಂಡ್. ಅಲ್ಲಿ ಅಲ್ಲಿ ಜ್ಯೋತಿ.
ಹೆಂಗ್ ಮಕ್ಕಂತಿ ಮಮ್ಮಿ?
ಕ್ರಿಶ್ ಅಲ್ಲಡು.
ಮಮ್ಮಿ ಹಿಂಗ್ ಮಾಡಿ ಮಾಡ್ರಿ. ಇದು ಪುಟ್ಟ ಗೌರಿ ಮದುವೆ ಮಾಡ್ರಿ.
ಹೆಂಗ ಮಾಡ?
ಇಲ್ಲೇ ಮಾಡ್ರಿ ಹಂಗ ಒಂದೊಂದು. ಹೆಂಗ ಮಾಡು?
ಅಕ್ಷರ ಸಾಲಿ ಕಲಿಸ್ಲ, ಒಂದ್ ಅಕ್ಷರ ಕಲಿಯೋ ಕಾಲಕ್ಕೆ ಬುಕ್ಕ ಕೊಡಂಬ್ರ. ಅಲ್ಲ ನಗು ಜ್ಯೋತಿ ನೋಡ್ ನಗು ಅಲ್ಲಿ.
ಫೇಕ್ ಸ್ಮೈಲ್ ಅದ.
ಫೇಕ್ ಫೇಕ್. ಕ್ರಿಶ್ ಜಾನ ಹೆಂಗ್ ಮಾಡ್ತಾರೆ ರೀ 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 ಕೊಡ ಒತ್ತಿಗರಿ, ಹಿಂಗ್ ಒತ್ತಿಗರಿ. ಅಣ್ಣಮ್ಮೋ ಅಣ್ಣು ರೀ.
ಪುಟ್ಟಗೌರಿ ಒಂದು ಸೀರಿಯಲ್ ಬರ್ತಿತ್ತಲ್ಲ ಗೈಸ್, ಯಾವ್ದು ಪುಟ್ಟಗೌರಿ ಮದುವೆ ಅಲ್ಲ, ಆ ಸೀರಿಯಲ್ ಒಂದು ಸಾಂಗ್ ಇತ್ತಲ್ಲ ಗೈಸ್, ಫೇಮಸ್. ನಮ್ಮ ಅಮೂಲ್ಯಕ್ ಮಾಡಿಸಿದ್ವಿ ಜಾವಿ ಜೊತೆ.
ಅಮೂಲ್ಯ ಮಾಡ್ಸಿದ್ವಿ. ಇದು.
ಅಯ್ಯೋ, ಅಳಕಂತ ಬಿಡಿದ್ಲು ಒಲ್ಲೆ ಅಂತ ಹೇಳಿ ಲಾಸ್ಟಿಗೆ ಕರಂದ್ರ ಕ್ಯಾಪ್ಚರ್ ಆಗಿದೆ.
ಕಡಿಂಗ.
ಗೈಸ್, ಇದು ಡ್ರೆಸ್ನ ನಮ್ಮ ರೇಷ್ಮಾ ಪೀಸ್ ತಗೊಂಡು ಸ್ಟಿಚ್ ಮಾಡಿಸಿದ್ಲ. ಅದ್ರ ಆಲ್ರೆಡಿ ಈ ಡ್ರೆಸ್ ಬಗ್ಗೆ ಹೇಳಿದ್ದೆ, ನಮ್ಮ ಕೃಷಿ ಡ್ರೆಸ್ ಬಗ್ಗೆ. ವರ್ಕ್ ಹಾಕಿ, ಶ್ರುತಿ ವರ್ಕ್ ಹಾಕಿರ್ದಾಳ. ಮೇಲೆ ಅರಶಿನ
ಚಂದ ಬಂದತ.
ಸರಿ, ಅಕ್ಷರ ಕಲಿಯುವ ಕಾಲಕ್ಕೆ ಲಿರಿಕ್ಸ್ ಗೈಸ್. ಪಾಪ ಗೈಸ್, ಮಾತು ಕೇಳಕಂತೈತಿ ಇದು ಗುಬ್ಬಚ್ಚಿ.
ಅಕ್ಷರ ಕಲಿ ಕಲಿ.
ಹಿಂಗ ಓಪನ್ ಮಾಡಿ ಬುಕ್ ಅನ್ನ, ಬುಕ್ ಹಿಂಗ ಮಾಡಂತೇಳಿ.
ನಾ ಹಚ್ಚಿಗೆಲ್ಲ ಹಚ್ಚಿಗೆ ಅಂತ.
ಹೆಂಗನ ಮಾಡಿ ರಮಿಸ್ತಾಳ ಗೈಸ್ ಈಗ ಆಕಿ.
ತಗ ಹಚ್ಚು ಜಲ್ದಿ.
ಅಂದ್ರ ರೇಷ್ಮಾ ಕೇಳ್ತಾಳ ಗೈಸ್ ಅಕ್ಕಿ ಮಾತು ಏನ್ ಹೇಳಿದ್ರು. ಮುಖ ಕಚ್ಚಿಗೆ ಬೇಡ ಮಗರ.
ಇಲ್ಲ ಜೊತೆ ಹಂಗ ನಡೀತಾ. ಅಮ್ಮಾಜಿ ಅಮ್ಮಾರಿ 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 ಆಗಕತ್ತೀರಿ. ಓದ್ರಿ ಸ್ವಲ್ಪ.
ನಕ್ಕಂತ ಓದಮ್ಮ.
ಓದು ಕೃಷಿ ಸ್ವಲ್ಪ.
ಅಯ್ಯೋ,
ಪಪ್ಪು ಕೊಡ್ತೀರಿ.
ಎಷ್ಟು ರಂಬಿಸ್ತಿದಾರೆ ಗೈಸ್ ಎದ್ದಾಕ್. ಏ, ಓದು ಕೃಷಿ, ನೀ ಓದು.
ಮನೆ ಮ್ಯಾಲ್ ಇವ್ರು ಕುಂತ್ ಬಿಡ್ತಾರ. ಹಾ, ಓದು ಅಮ್ಮ. 1 2 3 ಓದ್ತೋಡು. ಓದು.
ಹೇಗ್ ಬಂದಿದೆ ಅಂತ ನೋಡಕಂತಾರ ಗೈಸ್. ಅದು ನೋಡಿದ್ರೆ ತೊಂದ್ರೆಗೈತಿ. ಅದು ವಿಡಿಯೋ ಲಾಸ್ಟ್ ಕ್ಯಾಪ್ಚರ್ ಆಗ್ಲಿಲ್ಲ, ಚಂದ ಕುಂತಿತ್ತದ.
ಹಿಂಗ ಒಳಗ್ ಚಂದ ಹುಡ್ರಿಗೆ ವಿಡಿಯೋ ಅಲ್ಲ, ಬಿಸಿಲಾಗ ಕರ್ಕೊಂಡ್.
ಹೊರಗೆ ಹೋದಕ್ಕಿಂತ ಇಲ್ಲೇ ಅದು ಕೇಳ್ಬೇಕಲ್ಲ ಮಾತು, ಒಂದೊಂದ್ಸಲ ಕೇಳ್ತದ, ಒಂದೊಂದ್ಸಲ ಕೇಳಲ್ಲ. ಇವತ್ತು ಯಾಕೆ ಕೇಳೈತಿ.
ಸವಿ ಒಂದ್ ಸರಿ ಆಟ ಸಾಮಾನ ಒಂದ್ ಇಟ್ಕೊಂಡ್ಬಿಡ್ಲ ಬೆಡ್ ಮೇಲೆ.
ಒಟ್ಟಿಗೆ.
ಅಯ್ಯೋ, ಇನ್ನೇನ್ ಹಾಕ್ತಿ?
ಇಲ್ಲ, ಇವಾಗ ಏನೋ ಸಾಂಗ್ ಇನ್ನ ಇನ್ಕಂಪ್ಲೀಟ್ ಆಗೈತ್ರಿ.
ಬಾಯ್. ಇನ್ನೊಂದ್ ಚೂರ್ ಇಲ್ಲಿ ಬಾಪತಿ ನಂಗೆ ಡೆವಿಲ್ ಹಚ್ಚು ಸುಮ್ಮನೆ ನಿಂದ್ರ ಸ್ವಲ್ಪ ಕಟ್ ಮಾಡಿ.
ಅಯ್ಯೋ, ಜಸ್ಟ್ ಮಿಸ್ ಅಲ್ಲ, ಸ್ವಲ್ಪ ಸೈಡ್ ಇರ್ತಲ್ಲ.
ಮದುವೆ ಮಾಡ್ರಿ. ಮದುವೆ ಮಾಡು. ಅಲ್ಲಾಡು ಬಾಲಕ್ಕ ಬಂದ. ಬಾ ಅಕ್ಕ,
ಬಾಕ.
ಏನಿಲ್ಲ ಇಲ್ಲಿ
ಗೈಸ್, ನಮ್ಮ ಕೃಷ್ವಿಗೆ ಇವತ್ತು ಒಂದು ಸರ್ಪ್ರೈಸ್ ಗೈಸ್. ಆಟ ಸಾಮಾನು ತರಿಸಿದಾಳೆ ರೇಷ್ಮಾ. ಒಂದು ಆನ್ಲೈನ್ ಪೇಜ್ ಅಲ್ಲಿ ಕೊಟ್ಟಿದ್ದಾರೆ ಇನ್ಸ್ಟಾಗ್ರಾಮ್ ಅಲ್ಲಿ. ಬನ್ನಿ ಗೈಸ್, ಹೇಗಿದಾವ ಅಂತೇಳಿ ನಮ್ಮ Krishvi ಫುಲ್ ಎಕ್ಸೈಟ್ ಆಗಿದ್ದಾಳ, ನೋಡಂಬರ್ರಿ. ಸಂಕ್ರಾಂತಿ ದಿನಕ್ಕೆ surprise.
ಹಂಗ ಸ್ವಲ್ಪ ಚಾಕು ತಗೊಂಡ್ ಸ್ಟಿಕ್ಕರ್ ತೊಗೊಂಬರ್ತೀನಿ.
ರೀಲ್ಸ್ ಸಾಕ.
Guys, we are also excited.
ನಿಮ್ಮದ್ರಾಗ ಹೋಗಕತ್ತಲ್ಲ, 2x ಮಾಡ್ಬಾರ್ದು.
ಸ್ಟೋರೇಜ್ ಇಲ್ಲ.
2x
ಅದು ನೋಡಿ ಹೇಗ್ ಮಾಡಕಂತೈತಿ.
ಮಾಡ್ತೀನಿ ಕೃಷಿ. 1 3
2 3 ಚ ಚ.
1 2.
ಒಂದು ಇನ್ಸ್ಟಾಗ್ರಾಮ್ ಪೇಜ್ ಗೈಸ್, ಗೊತ್ತಿಲ್ಲ ನಂಗೆ ಯಾವ್ದಂತ.
ನಗುತ್ತಾವ ನಗಬೇಕು ಮತ್ತೆ. 3x ಚಲೋ ಬರುತ್ತೆ.
1x.
ವಿಡಿಯೋ ಮಾಡ್ತಿದಾರ. ನಾನು ನನ್ನ ಬ್ಲಾಗಲ್ಲಿ ಹಂಗೆ ತೋರ್ಸಕಂತೀನಿ ಗೈಸ್, ಪ್ರಮೋಷನ್ ಅಂತ ಏನಲ್ಲ.
ಬೇಷಾಗುತ್ತೆ ವಿಡಿಯೋ ಆಮೇಲೆ ಎಡಿಟ್. ಕ್ರಿಶ್ ಓಪನ್ ಮಾಡ್ಲಾ?
ಎಕ್ಸೈಟೆಡ್.
ಸುಮ್ಮನೆ ಚಲೋ ಬರುತ್ತೆ.
ಹಾಂ, ಚೆನ್ನಾಗಿ ಬರ್ತೈತೆ, ಎಡಿಟ್ ಮಾಡ್ಬೋದಲ್ಲ ಆಮೇಲೆ. ವಾವ್ ಕ್ರಿಶು
ಕ್ಲಾಪ್ಸ್ ಇಡಿ, ಕ್ಲಾಪ್ಸ್.
ಫುಲ್ ಎಕ್ಸೈಟ್ಮೆಂಟ್ನಾಗ ಅದಾಳ ಗೈಸ್.
ನಗು ನಗು
ಬನ್ನಿ ಗೈಸ್, ಓಪನ್ ಮಾಡ್ತಿದಾರೆ ಇವಾಗ.
ನಗು ಕ್ರಿಶು.
ಆಕಿ ಟೆನ್ಸ್ ಆಗ್ಯಾಳ, ಏನೇನ್ ಬಂದಾವ ನಾನು
ಒಟ್ ಸುಮ್ಮನೆ
ಸ್ಟಾಪ್ ಮಾಡಿ ನೋಡಿ, ಈಗ ಸ್ಟಾಪ್ ಮಾಡಿ.
ಸ್ವಲ್ಪ ಪೂರ್ತಿ ಓಪನ್ ಮಾಡತ್ನಾಗ ಆಯ್ತು ನೋಡಿ, ಮುಂದೆ ಕೌಂಟ್ ಕಿತ್ತಕ್.
1 ರೂಪಾಯಿ 20 ರೂಪಾಯಿ ಪ್ಯಾಟರ್ನ್ಸ್ ಅದಾವ ನಮ್ಮ ಕೃಷಿಗೆ.
ಆಕಿ ನಿನ್ ಮಕ್ಕ ನೋಡಕಂತಳ್ರಿ.
ನಗರಿ, ಸ್ವಲ್ಪ ಟೆನ್ಷನ್ ಆಗ್ಬೇಡ್ರಿ. ನಗರಿ ರೀ ರೀ.
ಆಕಿ
ನೀವು ಪಟಕನ ಮಾಡ್ರಿ, ಯಾಕಂದ್ರೆ ಸ್ಟೋರೇಜ್ ಇಲ್ಲಲ್ಲ.
ರಗ್ಗಡ್ಸಕಂತೈತಿ, ಅದು ಏನ್ ಬಂದಾವಂತ ಅಲ್ಲೋಡ ಆಕಿ.
ನಗು ನಗು ಕ್ರಿಶ್. ಓಪನ್ ತಡಿ, ಓಪನ್ ಮಾಡ್ತೀನಿ ತಡಿ. ಇದ್ರೊಳಗೆ ಏನೇನದ ಒಂದೊಂದ ತೆಗಿಯೋಣ. ಇಲ್ಲ ನೋಡ್ರಿ ಕ್ರಿಶ್, ತಡಿ.
ವಾವ್, ಏನ್ ಬಂದೈತಿ? ಅದೇನ್ ಪಾತ್ರೆ ಇಡೋದ್ ಅನ್ಸತ್ ನೋಡ್ ನನಗೇನ.
ಪಾತ್ರೆ ಇಡೋದು.
ಅಬ್ಬಾ ಬಾ ಲಾಟ್ರಿ.
ಮತ್ತೆ ಕ್ರಿಶು, ವಾವ್, ಡಬರಿ ಓಪನ್ ಮಾಡ್ಲಾ?
ಏ ಸಖತ್ ಅದಾವಲ್ಲ,
ಕ್ರಿಶ್ ಡಬರಿ ಕೊಡ್ತೀನಿ.
ಫುಲ್ ರಿಯಲಿಸ್ಟಿಕ್ ಆಗ್ಯದ ನೋಡ
ಮಮ್ ಏನ್ ಮಾಡತ್ತಿ ಕ್ರಿಶ್ ಇವು? ಮಮ್ಮು ಮಮ್ಮು ತೋರ್ಸು, ಇಲ್ಲಿ ತೋರ್ಸು.
ಫುಲ್. ವಾವ್, ಗುಂಡ್ರಿಕೆ ಎಷ್ಟ್ ಚಂದ ನೋಡ್ರಿ ಗುಂಡ್ರಿಕೆ ಸಾಂಬಾರ್ ಮಾಡೋದು
ಎರಡು ಹಿಡ್ಕ ಇಲ್ಲಿ ತೋರ್ಸು. ಹಾ, ಪೈಸೆ ಹಾಕಲ್ಲ. ಇಲ್ಲಿ ಹಿಡ್ಕ, ಅಲ್ಲಿ ತೋರ್ಸು, ಚಿಕ್ಕಿ ತೋರ್ಸು.
ಕ್ಯೂಟ್ ಅಲ್ವಾ ಗೈಸ್.
ವಾವ್ ಅನ್ನ ಅಲ್ಲಿ ತೋರ್ಸು, ಅಲ್ಲಿ ಅಲ್ಲಿ.
ಮಕ್ಳಿಗೆ ಏನಾದ್ರು ಗಿಫ್ಟ್ ಕೊಡಂಗಿದ್ರೆ ಪರ್ಚೇಸ್ ಮಾಡ್ಬೋದು ನೋಡಿ.
ಯಾಕಂದ್ರೆ ಹುಡುಗ.
ಖುಷಿಯಾಗ ನಗು. ತಡಿ, ಓಪನ್ ಮಾಡ್ಲಾ?
ಏನದ?
ಈಕಿ ಟ್ರಿಜರಿ.
ಅಬ್ಬ ಅಬ್ಬ ಟ್ರೆಜರಿ.
ಆಕಿ ನೋಡಿ, ಕ್ಯೂರಿಯಾಸಿಟಿ.
ಕ್ಯೂಟ್ ಐತಲ್ಲ?
ಕ್ಯೂಟ್ ಕ್ಯೂಟ್ ಇಲ್ಲ ತೋರ್ಸಿಂಗ.
ವಾವ್, ಬ್ಯೂಟಿಫುಲ್ ಇದೆ ಗೈಸ್.
ತಡಿ, ಇಲ್ಲ ನೋಡು.
ವಾವ್.
ಸೂಪರ್ ಐತಾ?
ಕೃಷಿ, ನಿನ್ ಗೋಲ್ಡ್ ಇಟ್ಕ ಕೃಷಿ, ನಿನ್ ಗೋಲ್ಡ್ ಜ್ಯುವೆಲರೀಸ್ ಅದ್ರ ಗಿಡ.
ಆಟ ಸಾಮಾನ.
ಅದೇನ?
ಕೃಷಿ ಬಟ್ಟೆ ಹೋಗಿ ಯಾವ ಇದ್ರಾಗ ದಿನ.
ಅಜ್ಜಿ ಕೊಡ, ಅಜ್ಜಿಗೆ ವಾಷಿಂಗ್ ಮಷೀನ್. ನಿಮ್ಮ ಅಜ್ಜಿಗೆ ಬಟ್ಟೆ ಒಗ್ಯಾಕ.
ಓಪನ್ ಮಾಡ್ಲ.
ಟಂಡಡ ಅಂತ ಎಷ್ಟು ಕ್ಯೂಟ್ ಐತದ. ಅದೇನಣ್ಣ ಗೈಸ್ ಗೊತ್ತಿಲ್ಲ ನಮಗ, ನೋಡಂ ಬರ್ರಿ. ಏನದು?
ಸಾಮಾನ್ಯ ಆ ಥರ ಇರ್ಬೋದು.
ನೋ, ನಾವ ಎಕ್ಸಾಕ್ಟ್ ಆಗಿ ಏನನ್ನದು.
ಅಯ್ಯೋ ಮಣಿ.
ಹಬ್ಬ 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 ಕುಟ್ಟಿ ಅವು ಸಾವಿತ್ರಿ ಮಣ್ಣು ಕುಟ್ಟಿದ್ದಲ್ಲ ಕಲ್ನ್ಯಾಗ ಹಾಕಿ ಅದ್ರಲ್ಲಿ ಚಪಾತಿ ಮಾಡ್ದ ಒಳಕಲ್ಲ ಮೇ ಬಿ ಅದೇ ಅದ್ರೊಳಗೆ ಕೊಟ್ರಂದ್ರ ಅದೇ ಇರ್ತದೆ, ಹೊಡಿಬಾರ್ದು.
ಇದು
ಚಟ್ನಿ ಮಾಡು ಕೃಷಿ, ಅದು ಕುಟ್ಟಿ ಕುಟ್ಟಿ ಚಟ್ನಿ ಮಾಡು ಕೃಷಿ.
ವಾವ್, ಮಾಲಿಗೆ ಹೋಗ್ ಕೃಷಿದು ಮಾಲಿಗೆ.
ವಾವ್ ಗೈಸ್, ಸೋ ಬ್ಯೂಟಿಫುಲ್ ಇದೆ.
ಎಲ್ಲ ಅರಿಶಿನ ಅರಿಶಿನಾಗ.
ಇಲ್ಲ.
ಜಡಿನ.
ವಾವ್, ದೇವ್ರಿಗೆ ಹೋಗ್ಬಿಟ್ಟಿನ.
ಇದೆ.
Hot box.
ಕೃಷಿ ಹಾಟ್ ಬಾಕ್ಸ್.
ಆಕಿ ಇನ್ನೂ ಸ್ವಲ್ಪ ದಿನ ಆದ್ರೆ ಆಡ್ತಾಳ ಅಲ್ಲಿ ಸಾವಿ.
ಬುಟ್ಟಿ ಇಟ್ಕ ಕೃಷಿ. ಹಣ್ಣಮ್ಮ ಹಣ್ಣು.
ಕ್ಯೂಟ್ ಐತಿ ಅದನ್ನ.
ಚಂದಿಲ್ಲ ಇವ.
ಬಾರಿ ಬಾರಿ ಅದಾವ. ಅವಾಗ ಒಂದ್ ಟೈಮ್ ಕೊಟ್ಟಿದ್ರು ಗೈಸ್, ಅಮೂಲ್ಯಾರು ಕೊಟ್ಟಿದ್ಲು.
ಅದಲ್ಲ ಅದೇನು
ಹ?
ಇದೊಂದು ಒಂದ್ ದೋಸೆ ಕಾಣ್ತಿಲ್ಲ, ಅದೇನ್ ತೋರಿಸ್ತಿಲ್ಲ.
ಕುಕ್ಕರ್.
ಕೃಷಿ ಇಡ್ಲಿ ಪಾತ್ರೆ.
ಇಡ್ಲಿ ಪಾತ್ರೆ. ಇಡ್ಲಿ ಮಾಡ್ಕೊಡು ಕೃಷಿ ನಾನು ಊರ್ಲಿ.
ಕೃಷಿ ಇಡ್ಲಿ.
ಫುಲ್ ಎಕ್ಸೈಟ್ ಗೈಸ್.
ಪಡ್ಡು ಪಡ್ಡು ಪಡ್ಡು.
ಬಾರಿ ಬಾರಿ ಬಂದವಲ್ಲ. ನಮ್ ರೇಷ್ಮಾ ಇನ್ಸ್ಟಾಗ್ರಾಮ್ ಅಲ್ಲಿ ಪೇಜ್ ನ ಹಾಕಿರ್ತಾಳ ನೋಡ್ರಿ, ಅವಾಗ ಅವ್ ಬೇಕಾದ್ರೆ ಹೋಗಿ ಪರ್ಚೇಸ್ ಮಾಡಿ ಗೈಸ್.
ಕ್ವಾಲಿಟಿ ಮಸ್ತ್ ಅದ.
ಹೌದು, ಕ್ವಾಲಿಟಿ ಸಖತ್ತದ.
ಇದು ರುಬ್ಬಕಲ್ ಬಂದೈತ್ ನೋಡಪ್ಪ, ಇದು ರುಬ್ಬಕಲ್, ರುಬ್ ರುಬ್.
ಯಾರು ರುಬ್ಬಿ ಅವು ಸಾವಿತ್ರಿನ ರುಬ್ಬಿ ಅದ್ರಾಗ.
ದಡ್ಡಿ ರುಬ್ಬು ದಡ್ಡಿನ.
ಇದೇನು ಚಪಾತಿ ಮಾಡದ?
ಏನೇನೋ ಬಂದವ ಗೈಸ್, ಫುಲ್ ಎಕ್ಸೈಟ್ಮೆಂಟ್ ಅಲ್ಲಿ ಬಂದವ.
ಎಲ್ಲ ತೆಗೆದಿಟ್ಬಿಡಿ ಮ್ಯಾಗ.
ಅದು ಎದ್ರದ್ದು ಸೆಟ್ ಅದು.
ಇದು ರುಬ್ಬದ.
ಅದೇ ಅಂದೆ. ವಾವ್, ಕ್ಯೂಟ್ ನೋಡಬ್ರಿ, ಕ್ಯೂಟ್. ವಾವ್, ಎಷ್ಟು ಕ್ಯೂಟ್ ಅನ್ಸುತ್ತೆ ನೋಡಿ.
ದೋಸೆ ಮಾಡೋದು, ದೋಸೆ ಮಾಡ್ರಿ.
ಕೃಷಿ, ದೋಸೆ ಮಾಡ್ಕೊಡು ಕೃಷಿ ನಂಗ. ಕಿಚ್ಚು, ದೋಸೆ ಮಾಡ್ಕೊಡ ಮಮ್ಮಿ. ಎಲ್ಲ ಓಪನ್ ಮಾಡು ಎಲ್ಲ.
ಬಾಳ ದೊಡ್ಡದಾಗುತ್ತಾ ಮತ್ತೆ ಸ್ಟೋರೇಜ್.
ಅದು ಚಂದ ಐತಲ್ಲ ಕುಕ್ಕರ್. ಕೃಷಿ ಇಗ್ಗ ಇಗ್ಗ. ಕೃಷಿ ನೀಟಾಗಿ ತೆಗ್ದಿಟ್ಬಿಡ್ರಿ ಕೃಷಿ, ಕೊಡಬೇಡ ಏನೋ ಸ್ವಲ್ಪ ದಿನ.
ಬಾಕ್ಸ ಇಲ್ಲೇ ಮಂಚದ ಗಿಡಕ್ಕೆ ಇಟ್ಬಿಡ. ಅಲ್ಲ, ವೇಸ್ಟ್ ಮಾಡ್ತಾಳೆ ಈಗ, ಆಗಲ್ಲ.
ಹ್ಞೂ, ಚಲೋ ಆಡ್ತಾಳ. ಅದಕ್ಕೆ ಸ್ವಲ್ಪ ತಿಳಿತಂದ್ರ ವಾವ್.
ಮಿಕ್ಸರ್.
ಅಬ್ಬ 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 ಅಬ್ಬ. ಅದ್ರೊಳಗೆ ಸ್ಪೂನು, ಪಾತ್ರೆ, ಪ್ಲೇಟ್ ಅಂತ ಬರ್ತಾವ. ಎಲ್ಲಿ ಒಂದ್ ಸೆಟ್ ತೋರ್ಸೋದಕ್ಕೆ. ವಾವ್, ಬಕೆಟ್, ಚಮಚ. ಅಯ್ಯೋ, ಚಂದ ಚಂದ ಬಂದವಲ್ಲ. ಎಷ್ಟದ ರೇಷ ಸೆಟ್? ಎಷ್ಟದ ಪ್ರೈಸ್?
ನೋಡ್ಬೇಕು ಅದ್ರೊಳಗೆ.
ಅಬ್ಬೋ, ತೋರ್ಸೋದನ್ನ. ಗ್ಯಾಸ್ ಒಲೆ.
ಇಡ್ರಿ.
ಅಬ್ಬೋ.
ಸ್ವಲ್ಪ ನಂಗ.
ಸುಸ್ತಾತಂತ ಬಾ. ನೋಡ್ರಿ ಗೈಸ್, ಚೆನ್ನಾಗದಾವು. ಬೇಕಾದ್ರೆ ಹೋಗಿ ನಮ್ಮ ಇನ್ಸ್ಟಾಗ್ರಾಮ್, ನಮ್ಮ ರೇಷ್ಮಾ ಇನ್ಸ್ಟಾಗ್ರಾಮ್ ಅಲ್ಲಿ ಆಗ್ತಾವ ಇಷ್ಟ್ರಾಗ. ಪರ್ಚೇಸ್ ಮಾಡ್ರಿ ಗೈಸ್, ನಿಮ್ಮ ಮಕ್ಕಳಿಗೆ ಏನಾದ್ರು ಬೇಕಾದ್ರೆ.
ಬಾಂಡೆ ಸಾಮಾನ್ ದಬ್ಬಾಕ್ ಹೋಗ್ರಿ ಈಗ.